ಫ್ರೆಂಡ್ಸ್, ಮಳೆಗಾಲದಲ್ಲಿ ಬರುವ ಕೀಟಗಳಿಗೆ ಒಂದಷ್ಟು ನಾವು ಕೀಟನಾಶಕನ ಮಾಡಬೇಕಾಗತ್ತೆ. ಆದರೆ ಆರ್ಗ್ಯಾ ಆರ್ಗ್ಯಾನಿಕ್ ಆಗಿ ಮಾಡೋದ್ರಿಂದ ನಮ್ಮ ಗಿಡಗಳ ಆರೋಗ್ಯ ಕೂಡ ಹೆಚ್ಚಾಗತ್ತೆ. ಇವತ್ತೊಂದು ಆರ್ಗ್ಯಾನಿಕ್ ಕೀಟನಾಶಕನ ಹೇಳ್ತೀನಿ. ಇದು ತುಂಬ ಒಳ್ಳೆಯದು. ಯಾವ ಗಿಡಕ್ಕೆ ಹಾಕಬೇಕು, ಎಷ್ಟು ಹಾಕಬೇಕು ಮತ್ತು ಯಾವ ಗಿಡಕ್ಕೆ ಹಾಕಬಾರ್ದು ಎಲ್ಲವನ್ನು ಹೇಳ್ತೀನಿ. ಮತ್ತು ನನ್ನ ಗುಲಾಬಿ ಗಿಡ, ದಾಸವಾಳ ಗಿಡ, ಡೇರೆ ಗಿಡಗಳನ್ನೆಲ್ಲ ಒಂದಷ್ಟು ತೋರಿಸ್ತಾ ಹೋಗ್ತೀನಿ ನಾನು ಸ್ಪ್ರೇ ಮಾಡುವಾಗ. ನೋಡ್ತಾ ಹೋಗಿ ಯಾವ ಗಿಡಕ್ಕೆ ಹಾಕಬೇಕು ಅಂತ. ನೀವು ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳೋದ್ರಿಂದ ನಾನು ಹಾಕುವ ಎಲ್ಲ ವೀಡಿಯೋಸ್ ನೋಟಿಫಿಕೇಶನ್ ನಿಮಗೆ ಬರುತ್ತೆ. ನನ್ನ ಇನ್ನೊಂದು channel J H Kannada stories ಅಂತ, ಆ ಚಾನಲ್ನು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಹಾಗೆ ಒಂದು ಲೈಕ್ ಮಾಡಿಬಿಡಿ ಫ್ರೆಂಡ್ಸ್. ತುಂಬ ಜನ ಲೈಕು ಮಾಡಲ್ಲ, ಸಬ್ಸ್ಕ್ರೈಬ್ ಮಾಡಲ್ಲ, ಏನೂ ಮಾಡಲ್ಲ, ಬೇಜಾರಾಗತ್ತೆ. ಈಗೀಗ ನನ್ನ ಚಾನಲ್ ನಿಮಗೆ ಬೇಜಾರು ಅನಿಸ್ತಾ ಇರ್ಬೋದು ಅಲ್ವಾ? ಹಾಗಾಗಿ ಯಾರೂ ಅಷ್ಟೊಂದು ನೋಡ್ತಾ ಇಲ್ಲ. ನೋಡಿ, ನಾನು ಈ ದಾಸವಾಳ ಗಿಡಕ್ಕೆಲ್ಲ ಕೀಟನಾಶಕನೆಲ್ಲ ಸ್ಪ್ರೇ ಮಾಡಿದ ಮೇಲೆ ಎಷ್ಟು ಚೆನ್ನಾಗಿ ಚಿಗುರು ಬರ್ತಾ ಇದೆ. ಇದು ಮುರುಟು ಮುರುಟಾಗ್ಬಿಟ್ಟಿತ್ತು. ಈ ರೀತಿ ಆಗೋದಕ್ಕೂ ಕೂಡ ಇದನ್ನು ನೀವು ಸ್ಪ್ರೇ ಮಾಡ್ಬೋದು. ನೋಡಿ, ನಾನು ನೋಡಿ ದಾಸ್ ಈ ಗುಲಾಬಿ ಗಿಡಗಳೆಲ್ಲ ಈಗ ಈ ಹಾರೋ ಕೀಟ ಬರುತ್ತಲ್ಲ, ಅದು ತಿಂದ್ಬಿಡತ್ತೆ ಚಿಗುರು ಅನ್ನೆಲ್ಲ. ಆ ಅದಕ್ಕೂ ನಾವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಇದರ ಪರಿಮಳಕ್ಕೆ ಆ ಕೀಟಗಳು ಹತ್ತಿರ ಬರಲ್ಲ. ಹಾಗಾಗಿ ಆ ಚಿಗುರನ್ನು ತಿನ್ನಲ್ಲ, ಆಗ ಚೆನ್ನಾಗಿ ಹೂವಾಗತ್ತೆ. ಚಿಗುರು ತಿನ್ನೋದು ಮತ್ತು ಈ ಮಿಲಿ ಬಗ್ಸು ಮತ್ತು ಎಲ್ಲ ಗಿಡಗಳಿಗೂ ನಾವು ಇದನ್ನು ಸ್ಪ್ರೇ ಮಾಡ್ಬೋದು. ಮತ್ತು ಅದನ್ನು ನಾವು ಎಲ್ಲ ಕೀಟಗಳಿಗೂ ಕೂಡ ಸ್ಪ್ರೇ ಮಾಡ್ಬೋದು. ಯಾವುದೇ ಒಂದು ಕೀಟ ಅಂತ ಅಲ್ಲ, ಎಲ್ಲ ಕೀಟಗಳಿಗೂ ನಾವು ಇದನ್ನು ಸ್ಪ್ರೇ ಮಾಡೋದ್ರಿಂದ ನಮ್ಮ ಗಿಡಗಳನ್ನು ನಾವು ಕಾಪಾಡ್ಕೋಬೋದು. ನೋಡಿ, ಎಷ್ಟೊಂದು ಚಿಗುರು ಬರ್ತಾ ಇದೆ ಗುಲಾಬಿ ಗಿಡ, ದಾಸವಾಳ ಗಿಡ ಎಲ್ಲ. ಅದನ್ನು ನಾವು ಈಗ ನಾವು ಅದಕ್ಕೆ ಕೀಟನಾಶಕನ ಸ್ಪ್ರೇ ಮಾಡದೆ ಹೋದರೆ ಎಲ್ಲ ಗಿಡನೆಲ್ಲ ಹುಳ ತಿಂದುಬಿಡತ್ತೆ. ಹಾಗಾಗಿ ನಾವು ಕೀಟನಾಶಕನ ಸ್ಪ್ರೇ ಮಾಡ್ತಾನೆ ಇರಬೇಕಾಗತ್ತೆ. ಹಾಗೆ ನೋಡಿ, ಇದು ಮೆಣಸಿನ ಸಸಿನ ಹಾಕಿ ತೋರಿಸಿದ್ನಲ್ಲ ನಾನು, ಅದು ಇಷ್ಟು ಚೆನ್ನಾಗಿ ಸಸಿ ಬರ್ತಾ ಇದೆ. ಇದಕ್ಕೆ ನೀವು ಇದನ್ನು ಸ್ಪ್ರೇ ಮಾಡಬೇಡಿ. ಮತ್ತು ನೀರ್ಸೋಣೆ ಗಿಡಕ್ಕೆ ಅದನ್ನು ಸ್ಪ್ರೇ ಮಾಡಬೇಡಿ. ನೀರ್ಸೋಣೆ ಗಿಡಕ್ಕೂ ಕೂಡ ನಾವು ಇದನ್ನೆಲ್ಲ ಸ್ಪ್ರೇ ಮಾಡೋದ್ರಿಂದ ಒಂದಷ್ಟು ಹೂವೆಲ್ಲ ಹಾಳಾಗ್ಬಿಡತ್ತೆ ಅಂತ ನಾನು ಅದಕ್ಕೂ ಕೂಡ ಎಲ್ಲವನ್ನು ಸ್ಪ್ರೇ ಮಾಡಲ್ಲ. ಮತ್ತು ಎಲ್ಲ ಲಿಕ್ವಿಡ್ಗಳನ್ನು ಕೂಡ ನೀರ್ಸೋಣೆ ಗಿಡಕ್ಕೆ ಹಾಕಲ್ಲ, ಗಿಡ ಒಂದು ಸತಿ ಸತ್ತೋಗ್ಬಿಡತ್ತೆ ಒಂದೊಂದು ಸತಿ. ಹಾಗೆ ನೋಡಿ, ನಾನಿಲ್ಲಿ ಡೇರೆ ಗಿಡ ಇದನ್ನು ನಾನು ತೋರಿಸಿದ್ದೆ, ಆದರೂ ಕೂಡ ಈ ವಿಡಿಯೋದಲ್ಲಿ ಕೂಡ ತೋರಿಸೋಣ. ಕೆಲವು ಶಾರ್ಟನ್ನು ಹಾಕಿದರೆ ಯಾರೂ ನೋಡಲ್ಲ, ಹಾಗಾಗಿ ನಾನು ಗಿಡಗಳನ್ನು ಬೆಳೆಸೋದನ್ನು ತೋರಿಸ್ತೀನಿ, ಹೂವನ್ನು ತೋರಿಸ್ಬೇಕಾಗತ್ತಲ್ಲ, ಹಾಗಾಗಿ ಹೂ ಬಿಟ್ಟಿರೋದನ್ನು ಕೂಡ ನಾನಿಲ್ಲಿ ತೋರಿಸ್ತಾ ಇದ್ದೀನಿ. ನೋಡಿ, ಇದು ಗಿಡ್ಡ ಕಮಲಿ ಅಂತ ಗಿಡ್ಡ ಗಿಡ್ಡದಾಗಿ ಹೂ ಬಿಡತ್ತೆ. ನಾನು ಪಿಂಚಿಂಗ್ ಮಾಡಿದ್ನಲ್ಲ, ತುಂಬ ಚಿಕ್ಕದಾಗಿ ಹೂ ಬಿಟ್ಬಿಟ್ಟಿದೆ ಈ ಗಿಡದಲ್ಲಿ. ಮತ್ತೊಂದು ಗಿಡದಲ್ಲಿ ನಾನು ತೋರಿಸ್ತೀನಿ.
ನಾಳೆ ಅಥವಾ ನಾಡ್ದು ಶಾರ್ಟನ್ನು ಹಾಕ್ತೀನಿ ಅಥವಾ ಇನ್ಯಾವುದಾದ್ರೂ ವಿಡಿಯೋದಲ್ಲಿ ಹಾಕ್ತೀನಿ. ಅದು ಪಿಂಚಿಂಗ್ ಮಾಡಿದ್ದೆ, ಆದರೂ ಕೂಡ ತುಂಬ ಚೆನ್ನಾಗಿ ಬಂದಿದೆ. ಇದು ತುಂಬ ಕವಲುಗಳು ಒಡೆದು ತುಂಬ ಮೊಗ್ಗು ಬಿಟ್ಟಿದೆ, ಅಗಲವಾಗಿ ಬಂದಿದೆ. ಮತ್ತು ನಾನು ಸ್ವಲ್ಪ ನೆರಳಲ್ಲಿಟ್ಟಿದ್ದೆ, ಹಾಗಾಗಿ ಉದ್ದುದ್ದಾಗಿ ಬಂದಿದೆ. ನೋಡಿ, ಇವೆಲ್ಲ ನನ್ನ ಡೇರೆ ಗಿಡಗಳು, ಹಳೆ ಡೇರೆ ಗಿಡಗಳೆಲ್ಲ ಕೊಳ್ತು ಹೋಗ್ಬಿಟ್ಟಿದೆ. ಇದಕ್ಕೂ ಕೂಡ ನಾನಿವತ್ತು ಇದಕ್ಕೆಲ್ಲ ಸ್ಪ್ರೇ ಮಾಡ್ತೀನಿ. ನೋಡ್ಬೋದು, ತುಂಬ ವೆರೈಟಿ ಏನೂ ಇಲ್ಲ. ಈಗ ನಮ್ಮ ಕಡೆ ಬಂದರೆ ತುಂಬ ಎಲ್ಲರ ಮನೆಗಳಲ್ಲೂ ಅಂಗಳದಲ್ಲಿ ಡೇರೆ ಹೂವು ಆಗೇ ಆಗತ್ತೆ, ಇದ್ದೇ ಇರತ್ತೆ. ಒಬ್ಬೊಬ್ಬರು ಎಷ್ಟೆಷ್ಟು ಚಂದ ಚಂದ ಡೇರೆ ಗಿಡಗಳನ್ನೆಲ್ಲ ಬೆಳೆಸಿರ್ತಾರೆ, ಅದೆಲ್ಲ ನೋಡೋಕೆ ತುಂಬ ಖುಷಿಯಾಗ್ಬಿಡತ್ತೆ. ನೋಡಿ, ನಾನು ಬೆಳೆಸೋ ರೀತೀಲಿ ಹೇಗೆ ಹೇಗೆ ಅನ್ನೋದನ್ನೆಲ್ಲ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ, ನೀವು ನೋಡ್ಬೋದು. ತುಂಬ ಚೆನ್ನಾಗೇ ಬಂದಿದೆ ಅಂತಲೇ ಹೇಳ್ಬೋದು. ಈ ಸಾರಿ ಏನಾಗಿದೆ ಅಂದರೆ ಒಂದೊಂದು ಒಂದೊಂದು ಸಾರಿ ಚಿಗುರು ಬಿಟ್ಟಿತ್ತು, ಹಾಗಾಗಿ ಒಂದೊಂದು ಗಿಡ ಒಂದೊಂದು ಸಾರಿ ಹೂ ಬಿಡ್ತಾ ಇದೆ. ಇನ್ನು ಮತ್ತೆ ನಾನು ಆಮೇಲೆ ನೆಟ್ಟಿರೋದೆಲ್ಲ ಆಮೇಲೆ ಹೂ ಬಿಡತ್ತೆ. ನೋಡಿ, ನೆಲದಲ್ಲಿ ನೆಟ್ಟರೆ ಕಳೆಗಳನ್ನು ತೆಗೆಯೋದು ತುಂಬ ಕಷ್ಟ ಆಗಿಬಿಡತ್ತೆ, ಕಳೆಗಳು ತುಂಬ ಆಗಿಬಿಟ್ಟಿದೆ. ಹಾಗಾಗಿ ನೋಡಿ, ನಾನಿದನ್ನು ಎಲ್ಲ ಗುಲಾಬಿ ಗಿಡ, ದಾಸವಾಳ ಗಿಡ ಎಲ್ಲವಕ್ಕೂ ಸ್ಪ್ರೇ ಮಾಡಿದ್ದೀನಿ. ಹಾಗೆ ನೋಡಿ, ನಾನಿಲ್ಲಿ ದಾಸವಾಳ ಗಿಡನ ರೀಪಾಟಿಂಗ್ ಮಾಡಿದ್ನಲ್ಲ, ಅದನ್ನು ತೋರಿಸ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಹೂವಾಗಿದೆ ಅಂತ. ಎಲ್ಲ ಹೂವಾಗತ್ತೆ, ಅದು ವೆರೈಟಿ ಮೇಲೆ ಇರುತ್ತೆ. ದಾಸವಾಳ ಗಿಡ ಎಲ್ಲ ಅಷ್ಟೊಂದು ಚೆನ್ನಾಗಿ ಹೂವಾಗೋದು. ಈ ವಿಡಿಯೋ ನೀವು ನೋಡಿಲ್ಲ ಅಂದರೆ ನೋಡಿ, ನಾನು ರೀಪಾಟಿಂಗ್ ನರ್ಸರಿಯಿಂದ ತಂದ ದಾಸವಾಳ ಗಿಡನ ಯಾವ ರೀತಿ ರೀಪಾಟಿಂಗ್ ಮಾಡಬೇಕು ಅಂತಲೂ ಕೂಡ ನಾನು ಹಾಕಿದ್ದೀನಿ, ಬೇಕಾದರೆ ನೋಡ್ಬೋದು ನೀವು ನನ್ನ ಚಾನೆಲ್ಗೆ ಹೋದರೆ ಎಲ್ಲವನ್ನೂ. ಈ ನಾನಿಲ್ಲಿ ಕರ್ಪೂರನ ತಗೊಂಡಿದ್ದೀನಿ. ಇದು ಆ್ಯಂಟಿಬಯೋಟಿಕ್ ಆಗಿ ಕೆಲಸ ಮಾಡುತ್ತೆ. ಹಾಗಾಗಿ ಈ ಕರ್ಪೂರನ ಹಾಕೋದ್ರಿಂದ ನಮ್ಮ ಗಿಡಗಳ ರೋಗ ನಿರೋಧಕ ಶಕ್ತಿ ಹೆಚ್ಚಾಗತ್ತೆ, ಕೀಟಗಳು ನಾಶ ಆಗತ್ತೆ. ಇದನ್ನು ಬಳಸೋದ್ರಿಂದ, ನಾವು ಮನೆಯಲ್ಲಿ ಇದನ್ನು ಹಚ್ಚೋದ್ರಿಂದ ಈ ಸಣ್ಣ ಸಣ್ಣ ಕ್ರಿಮಿ ಏನಾದರೂ ಇದ್ದರೆ ಕಡಿಮೆ ಆಗತ್ತೆ, ನುಷಿ ಕಡಿಮೆ ಆಗತ್ತೆ, ಮತ್ತು ಇರುವೆಗಳು ಬರಲ್ಲ ಇದನ್ನು ನಾವು ಹಾಕೋದ್ರಿಂದ ಗಿಡದ ಸೈಡಲ್ಲೆಲ್ಲ. ಇದರ ಸ್ಮೆಲ್ಲಿಗೆ ಯಾವುದೇ ರೀತಿ ಕೀಟಗಳು ಬರಲ್ಲ. ಹಾಗಾಗಿ ಈ ಕರ್ಪೂರ ಒಂದು ಕೀಟನಾಶಕ ಅಂತಲೇ ಹೇಳ್ಬೋದು. ಇದು ತುಂಬ ಯೂಸ್ ಮಾಡಿದರೆ ನಮಗೂ ಕೂಡ ಹಾನಿಯಾಗತ್ತೆ, ಅಂದರೆ ಅಲರ್ಜಿ ಕೂಡ ಆಗತ್ತೆ. ಹಾಗಾಗಿ ಸ್ವಲ್ಪ ಪ್ರಮಾಣದಲ್ಲಿ ಈ ಕರ್ಪೂರನ ಬಳಸೋದು ಒಳ್ಳೆಯದು. ನೋಡಿ, ಈ ಕರ್ಪೂರ ಎಲ್ಲ ರೀತಿಯಲ್ಲೂ ಇರುತ್ತೆ, ಈ ರೀತಿಯಲ್ಲಿರುತ್ತೆ, ಇಲ್ಲ ಕ್ರಿಸ್ಟಲ್ ಒಂದು ರೀತಿ ದಪ್ಪದಾಗಿರುತ್ತೆ. ನೀವು ಯಾವುದೇ ರೀತಿ ಕರ್ಪೂರ ಬೇಕಾದರೂ ತಗೊಳ್ಳಿ. ನಾನಿಲ್ಲಿ ಐದು ಲೀಟರ್ ನೀರಿಗೆ, ನೋಡಿ ಇದು ಸಣ್ಣದಾಗಿದೆ, ಐದು ಲೀಟರ್ ನೀರಿಗೆ ಐದು ಕರ್ಪೂರನ ತಗೋತೀನಿ. ಐದೇ ಕರ್ಪೂರನ ಅದನ್ನು ನಾವು ಚೆನ್ನಾಗಿ ಪುಡಿ ಮಾಡಿ ಹಾಕಬೇಕಾಗತ್ತೆ. ಇಲ್ಲ ಅಂದರೆ ನಾವು ಗಾಳಿಗಿಟ್ಟರೂ ಕೂಡ ಅದು ಪುಡಿ ಆಗಿಬಿಡತ್ತೆ. ನೋಡಿ, ಇದು ಎಷ್ಟು ಚೆನ್ನಾಗಿ ಪುಡಿ ಆಗಿಬಿಡತ್ತೆ. ಈ ರೀತಿ ಪುಡಿ ಮಾಡಿ ಹಾಕ್ತೀನಿ. ಹಾಗೆ ನಾನು ಇದಕ್ಕೆ ಹುಳಿ ಮಜ್ಜಿಗೆನ, ಮಜ್ಜಿಗೆ ಅಂದರೆ ಬೆಣ್ಣೆ ತೆಗೆದಿರೋವಂಥ ಮಜ್ಜಿಗೆನ ತಾಮ್ರ ಪಾತ್ರದಲ್ಲಿ ಹಾಕಿಟ್ಟಿದ್ದೆ. ಅದು ಒಳ್ಳೆಯ ಕೀಟನಾಶಕ ಮತ್ತು ಫರ್ಟಿಲೈಸರ್ ಆಗಿಯೂ ಕೂಡ ಕೆಲಸ ಮಾಡುತ್ತೆ. ಹಾಗಾಗಿ ನಾನು ಅದನ್ನು ಕೂಡ ತಗೊಂಡಿದ್ದೀನಿ.
ನೋಡ್ಬೋದು ನೀವು ಇಲ್ಲಿ, ಇದು ಒಂದು ಅತ್ಯುತ್ತಮ ಕೀಟನಾಶಕ ಅಂತಲೇ ಹೇಳ್ಬೋದು. ನೀವು ಈ ಮಿಲಿ ಬಗ್ಸು ಮತ್ತು ಯಾವುದೇ ರೀತಿ ಕೀಟ, ನೀವು ಈ ಕೀಟ ಬಂದ ಮೇಲೂ ಕೂಡ ನಾವು ಇದನ್ನು ಸ್ಪ್ರೇ ಮಾಡೋದ್ರಿಂದ ಕೀಟ ಸಾಯತ್ತೆ. ಆ ರೀತಿ ಎಷ್ಟು ಪವರ್ಫುಲ್ ಆದಂಥ ಕೀಟನಾಶಕ ಅಂತಲೇ ಹೇಳ್ಬೋದು ಇದು. ನೀವು ಈಗ ಗುಲಾಬಿ ಗಿಡ ಎಲ್ಲ ಸ್ವಲ್ಪ ಎಲೆ ಮುರುಟು ರೋಗ ಎಲ್ಲ ಬರುತ್ತಲ್ಲ, ಅದಕ್ಕೂ ಕೂಡ ಆಗತ್ತೆ ನಮಗೆ. ಮತ್ತು ಇದನ್ನು ನಾವು ಕೆಮಿಕಲ್ ಅಲ್ಲದೆ ಇರೋದ್ರಿಂದ ತರಕಾರಿ ಗಿಡ ಯಾವುದೇ ಗಿಡಕ್ಕೆ ಬೇಕಾದರೂ ನಾವು ಇದನ್ನು ಹಾಕ್ಬೋದು. ಹಾಗೆ ನೋಡಿ, ಹುಳಿ ಮಜ್ಜಿಗೆ ಎಷ್ಟು ಚೆನ್ನಾಗಿ ಹುಳಿ ಬಂದಿರಬೇಕು ನೋಡಿ. ಈ ರೀತಿ ತಾಮ್ರ ಪಾತ್ರದಲ್ಲಿಟ್ಟಾಗ ಅದರದ್ದು ತಾಮ್ರದ ಅಂಶ ಎಲ್ಲ ಬಿಟ್ಟುಕೊಳ್ಳುತ್ತೆ, ಮತ್ತೊಂದಷ್ಟು ಪೌಷ್ಟಿಕ ಆಗತ್ತೆ. ಹಾಗಾಗಿ ಇದನ್ನು ಕೂಡ ನಾನಿಲ್ಲಿ ಐದು ಲೀಟ್ರಿಗೆ ಐವತ್ತು ಎಮ್ ಎಲ್ ಹಾಕ್ತೀನಿ. ನೋಡ್ಬೋದು, ನಾನು ಇದರಲ್ಲಿ ಹತ್ತು ಎಮ್ ಎಲ್ ಮಾಪನ್ನು ತೊಗೊಂಡಿದ್ದೀನಿ. ಎರಡು, ಮೂರು, ನಾಲ್ಕು, ಐದು ಸಾಕಾಗತ್ತೆ. ಈಗ ನಾನು ಇದನ್ನು ಸೋಸಿ ಹಾಕ್ಕೊಬಿಡ್ತೀನಿ, ಯಾಕಂದರೆ ಮೊದಲು ಸೋಸಿಲ್ಲ. ಇದು ಸ್ವಲ್ಪ ಸಣ್ಣ ಸಣ್ಣ ಕ್ರಿಸ್ಟಲೆಲ್ಲ ಇದ್ದರೆ ಅದು ನಮಗೆ ಸ್ಪ್ರೇ ಮಾಡೋಕ್ಕೆ ಬರಲ್ಲ. ಹಾಗಾಗಿ ನಾನು ಇದನ್ನು ಸ್ಪ್ರೇ ಮಾಡಿ ಹಾಕ್ತೀನಿ. ಇದನ್ನು ನೀವು ಎಲ್ಲ ಗಿಡಗಳಿಗೂ ಹಾಕ್ಬೋದು. ಸೇವಂತಿಗೆ ಗಿಡ ಮತ್ತು ದಾಸವಾಳ ಗಿಡ, ಡೇರೆ ಗಿಡ, ಯಾವ ಗಿಡಕ್ಕೆ ಬೇಕಾದರೂ ಕೀಟ ಬಂದಾಗ ಹಾಕ್ಬೋದು. ಇಂಡೋರ್ ಪ್ಲ್ಯಾಂಟಿಗೂ ಕೂಡ ನಿಮಗೆ ಕೀಟ ಬಂದಿದೆ ಅಂದರೆ ಇದಕ್ಕೂ ಕೂಡ ಹಾಕ್ಬೋದು. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡಿ ಅದನ್ನು ಸೋಸ್ಕೊಂಡು ಸ್ಟ್ರೈನರಲ್ಲಿ ಸೋಸ್ಕೊಂಡು ಗಿಡಗಳಿಗೆ ಸ್ಪ್ರೇ ಮಾಡಬೇಕು. ನಾನಿಲ್ಲಿ ಐದು ಲೀಟ್ರ್ ಆಗಿಲ್ವಲ್ಲ, ಹಾಗಾಗಿ ಅದರ ಐದು ಲೀಟ್ರ್ ಮಾಡಿಬಿಡ್ತೀನಿ. ಅದಷ್ಟು ಪ್ರಮಾಣಕ್ಕೆ ಸರಿಯಾಗಿರುತ್ತೆ ಅಂತ ಐದು ಲೀಟ್ರ್ ಮಾಡಿಕೊಂಡು ನಾವು ಅದನ್ನು ಎಲ್ಲ ಗಿಡಗಳಿಗೂ ಸ್ಪ್ರೇ ಮಾಡಬೇಕು ಸೋಸ್ಕೊಂಡು. ಈ ಮಳೆಗಾಲದಲ್ಲಿ ತುಂಬ ಕೀಟಗಳು ಜಾಸ್ತಿ, ಹಾಗಾಗಿ ನಾವು ಇದನ್ನೆಲ್ಲ ಸ್ಪ್ರೇ ಮಾಡೋದ್ರಿಂದ ನಮ್ಮ ಕೀಟಗಳನ್ನು ಹತೋಟಿ ಮಾಡ್ಬೋದು. ನಮ್ಮ ಗಿಡ ಚೆನ್ನಾಗಿ ಬರಲಿಕ್ಕೆ ಅದು ಹೆಲ್ಪ್ ಆಗತ್ತೆ. ನೀವು ಎಲ್ಲ ಗಿಡಕ್ಕೂ ಸ್ಪ್ರೇ ಮಾಡಿ, ನಾನು ಕೂಡ ಸ್ಪ್ರೇ ಮಾಡ್ಕೊಂಡು ಬರ್ತೀನಿ. ಹಾಗೆ ನಾವು ಇದನ್ನು ತುಂಬ ಹಾಕೋಗಿಲ್ಲ, ತುಂಬ ಹಾಕಿದರೆ ಗಿಡಕ್ಕೂ ಇಫೆಕ್ಟ್ ಆಗಿಬಿಡತ್ತೆ. ಹಾಗಾಗಿ ಇದೇ ಪ್ರಮಾಣದಲ್ಲಿ ಹಾಕಿ, ನೀವು ಇನ್ನೂ ಜಾಸ್ತಿ ಮಾಡಬೇಕಾದ್ರೆ ಕೂಡ ಇದೇ ಪ್ರಮಾಣವನ್ನು ಹೆಚ್ಚು ಮಾಡ್ಕೊಳ್ಳಿ. ಫ್ರೆಂಡ್ಸ್, ಈ ಕರ್ಪೂರ ಮತ್ತು ಮಜ್ಜಿಗೆಯಿಂದ ಮಾಡಿದ ಕೀಟನಾಶಕ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದನ್ನು ಸ್ಪ್ರೇ ಮಾಡಿಕೊಂಡು ನಿಮ್ಮ ಗಿಡದ ಆರೋಗ್ಯ ಕೂಡ ಕಾಪಾಡ್ಕೊಳ್ಳಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಮತ್ತು ಇನ್ನೂ ನೀವು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Bye. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ.